ಇವತ್ತು ಏನೋ ಒಂದು ದಿಟ್ಟ ಕ್ರಮವನ್ನು ಕೇಂದ್ರ ಸರ್ಕಾರ ಮತ್ತು ನಮ್ಮ ವಾಯುಪಡೆ ಇವತ್ತು ಏನು ಸ್ಟ್ರೈಕ್ ಮಾಡಿದ್ದಾರೆ Pakistan ಮೇಲೆ, ಬಹುಶಃ ಇದು ಅನಿವಾರ್ಯ ಅಂತಲೂ ಹೇಳೋದಕ್ಕೆ ಬಯಸ್ತೇನೆ. ಯಾಕೆಂದರೆ ಯಾವ ಅಟ್ಟಹಾಸವನ್ನು Pakistan ನವರು ಮತ್ತು ಅವರ ಬೆಂಬಲದಿಂದ ಆಗ್ತಾ ಇರ್ತಕ್ಕಂಥದ್ದು ಅದು ನಾವು ಸಹಿಸ್ಕೊಂಡಿರೋಕ್ಕೂ ಕೂಡ ಆಗೋದಿಲ್ಲ. ಆದ್ದರಿಂದ ಇವತ್ತು ಏನು ಕೇಂದ್ರ ಸರ್ಕಾರ ಮತ್ತು ನಮ್ಮ ಆರ್ಮಿ, ಏರ್ಫೋರ್ಸು, ನೇವಿ ಎಲ್ಲ ಏನೇನು ಕ್ರಮ ತಗೊಳ್ತಾರೆ ಅದಕ್ಕೆ ನಾವೆಲ್ಲರೂ ನಮ್ಮ ಬೆಂಬಲ ಇರ್ ಇರ್ತದೆ, ಇರಬೇಕಾಗ್ತದೆ ಮತ್ತು ಇದನ್ನು ಒಗ್ಗಟ್ಟಿಂದ ನಾವು ಎದುರಿಸಬೇಕಾಗ್ತದೆ. ಯಾಕೆಂದರೆ ನಮ್ಮ ಒಂದು ಇವತ್ತೇನು ಕ್ರಿಯೆ ಮಾಡಿದ್ದೀವಿ ಅದಕ್ಕೆ ಪ್ರತಿಕ್ರಿಯೆ ಇದ್ದೇ ಇರ್ತದೆ, ಅವರು ಕೂಡ ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ಆದ್ದರಿಂದ ನಾವೆಲ್ಲ ಸಜ್ಜಾಗಬೇಕು. ಯಾಕಂದರೆ ಇದಕ್ಕೆ ಖಂಡಿತವಾಗಿಯೂ ಇಂಥದ್ದು ಒಂದು ಸಂದರ್ಭದಲ್ಲಿ ಆಗಲೇಬೇಕಾಗಿರುವಂಥ ಒಂದು ಸನ್ನಿವೇಶ ಉದ್ಭವ ಆಗಿತ್ತು. ಪಾಪ ಅಮಾಯಕರನ್ನು ಅತ್ಯಂತ ಬರ್ಬ ಒಂದು ಹತ್ಯೆಯನ್ನು ಮಾಡಿ, ಬರ್ಬರ ಹತ್ಯೆಯನ್ನು ಮಾಡಿ ಒಂದು ಆ ಕೃತ್ಯಗಳು ನೋಡಿದಾಗ ಯಾರೂ ಕೂಡ ಅದನ್ನು ಸಹಿಸ್ಕೊಂಡಿರೋಕ್ಕಾಗಲ್ಲ. ಆದ್ದರಿಂದ ಈ Operation Sindoor ಯಶಸ್ವಿಯಾಗಿ ನಡೀಲಿ ಮತ್ತು ಇದರ ಮುಖಾಂತರ ಒಂದು ಒಂದು ಅಂತಿಮ ತೀರ್ಮಾನಕ್ಕೆ, ಅದೊಂದು ಹಿತಶ್ರೀ ಆಡುವಂಥದ್ದಕ್ಕೆ ಇಂಥ ಒಂದು ಘಟನೆಗಳು ಪುನರಾವರ್ತನೆ ಆಗಬಾರ್ದು. ಮತ್ತು ನಮಗೇನು ಪಾ ಭಾರತ ದೇಶ ಯಾವಾಗಲೂ ಕೂಡ ವೈಷಮ್ಯ ಅಥವಾ ಹಿಂಸೆಯನ್ನು ನಾವು ಬಯಸುವಂಥ ರಾಷ್ಟ್ರ ಅಲ್ಲ. ಆದರೆ ಇಂಥ ಅನಿವಾರ್ಯ ಮತ್ತು ನಮ್ಮನ್ನು ಯಾವುದೇ ಬೇರೆ ವಿಧಿ ಇಲ್ಲದೆ ಇರುವಂಥ ಪರಿಸ್ಥಿತಿ ಬಂದಾಗ ನಾವು ಖಂಡಿತವಾಗಿಯೂ ಕ್ರಮಗಳು ತಗೊಳ್ಳೇಬೇಕಾಗಿ, ಹಿಂದೆನೂ ಕೂಡ ಕ್ರಮಗಳು ತಗೊಂಡಿರ್ತಕ್ಕಂಥ ಇತಿಹಾಸ ಇದೆ. ಅನೇಕ ಯುದ್ಧಗಳು Pakistan ಮೇಲೆ ಆಗಿದೆ. Pakistan ವನ್ನು ಸೋಲಿಸಿದ್ದೇವೆ, ಮಣಿಸಿದ್ದೇವೆ, Pakistan ಇಬ್ಬಾಗ ಮಾಡಿದ್ದೇವೆ. ಆದ್ದರಿಂದ ಎಲ್ಲ ಇತಿಹಾಸ ಇದೆ. ಆದರೂ ಕೂಡ ಅವರು ಪಾಠ ಕಲಿತಾ ಇಲ್ಲ. ಆದ್ದರಿಂದ ಇಂಥ ಒಂದು ಕ್ರಮ ಇದು ಆಗಿದೆ, ಇದು ಯಶಸ್ವಿ ಆಗಲಿ. ನಾವೆಲ್ಲ ಕೇಂದ್ರದ ಜೊತೆ ಇದ್ದೇವೆ, ಸರ್ಕಾರದ ಜೊತೆ ಇದ್ದೇವೆ, ನಾವೆಲ್ಲರೂ ಒಂದಾಗಿ ಇದನ್ನು ಎದುರಿಸೋಣ.
ಭಾರತೀಯ ಹೆಣ್ಮಕ್ಳ ಸಿಂಧೂರ ಅಳಿಸುವಂಥ ಕೆಲಸವನ್ನು ಉಗ್ರರು ಮಾಡಿದ್ರು, ಅದೇ ಹೆಸರಿನಲ್ಲೇ ಆಪರೇಷನ್ ನಡೆದಿದೆ.
ಅದು ಅದೆಲ್ಲ ಒಳ್ಳೆಯದೇ. ಅದು ನೋಡಿ ಹೆಸರು ಅದೆಲ್ಲ ನಾನು ಅದರ ಬಗ್ಗೆ ಹೆಚ್ಚೇನು ಹೇಳೋಕೆ ಹೋಗೋದಿಲ್ಲ. ಆದರೆ ಇವತ್ತೇನೋ ಒಂದು ನಮ್ಮ ದಾಳಿಯನ್ನು Pakistan ಮೇಲೆ ಮಾಡಿದ್ದೇವೆ, ಇದನ್ನು ನಾನು ಸ್ವಾಗತ ಮಾಡ್ತೀನಿ. ಮತ್ತು ಮುಂದೆನೂ ಕೂಡ ಅನೇಕ ಘಟನೆಗಳು ಆಗ್ತದೆ. ನಾವು ಇವಾಗ ಇದು ಒಂದು ಇಲ್ಲಿಗೆ ಇದು ನಿಲ್ಲುತ್ತೆ ಅಂತ ನಾನು ಹೇಳೋಕ್ಕಾಗೋದಿಲ್ಲ. ಆದರೆ ಇದಕ್ಕೆ ನಾವು ನಮ್ಮ ದೇಶ ಒಂದಾಗಿ ಇದನ್ನು ಎದುರಿಸಬೇಕು. ಯಾಕೆಂದರೆ ಕಷ್ಟ ಸುಖ ಎರಡರಲ್ಲೂ ನಾವು ಒಂದಾಗಿ ಇರುವಂಥದ್ದೇ ಭಾಳ ಮುಖ್ಯ. ಈ ಸಂದರ್ಭದಲ್ಲಿ ನಾವು ಆ ಐಕ್ಯತೆಯನ್ನು ತೋರಿಸ್ಬೇಕು, ಇಡೀ ವಿಶ್ವಕ್ಕೆ ನಾವು ತೋರಿಸ್ಬೇಕು. ಮತ್ತು Pakistan ಮುಂದೆ ಏನು ಮಾಡ್ತದೆ ಅದಕ್ಕೂ ಕೂಡ ನಾವು ತಯಾರಾಗಿರಬೇಕು. ಅದಕ್ಕೆ ಯಾವ ರೀತಿಯಾಗಿ ಉತ್ತರ ಕೊಡೋದಕ್ಕೆ ನಮ್ಮ ಎಲ್ಲ ನಮ್ಮಲ್ಲಿರುವಂಥ ಸಾಮರ್ಥ್ಯ ನಮ್ಮ ದೇಶದಲ್ಲಿದೆ, ಅದಕ್ಕೇನು ನಮ್ಮ ಭಯಭೀತಿ ಏನಿಲ್ಲ. ಆದರೆ ಯುದ್ಧ ಆಗಬಾರ್ದು. ಅದೇ ಅನಿವಾರ್ಯ ಬಂದಾಗ ಏನು ಮಾಡೋಕ್ಕಾಗ್ತದೆ ಅಲ್ವಾ? ನಮ್ಮನ್ನು ಇಷ್ಟು ಒಂದು ಇದಕ್ಕೆ ನೂಕಿದಾಗ ಬೇರೆ ನಮ್ಗೆ ಇನ್ನೇ ದಾರಿ ಕಾಣಿಸ್ದೇ ಇದ್ದಾಗ ನಾವು ಮಾಡಲೇಬೇಕಾಗ್ತದೆ. ಇದು ನಮ್ಮ ಒಂದು ಆತ್ಮ ಒಂದು ನಮ್ಮ ಒಂದು ಸ್ವಾಭಿಮಾನದ ಪ್ರಶ್ನೆ ಇದು, ಸ್ವಾಭಿಮಾನದ ಪ್ರಶ್ನೆ ಆಗ್ತದೆ ಮತ್ತು ನಮ್ಮ ಮರ್ಯಾದೆ ಪ್ರಶ್ನೆ ಆಗ್ತದೆ. ಮತ್ತು ಅಮಾಯಕರ ಮೇಲೆ ಈ ಥರ ದಾಳಿಗಳು ನಡೆದಾಗ ನಾವು ಸ ಸಹಿಷ್ಣುತೆಗೆ ಕೂಡ ಒಂದು ಮಿತಿ ಇರ್ತದೆ. ಆ ಕಾರಣದಿಂದ ಇವತ್ತು ನಾವು ಹಿಂಸೆಯನ್ನು ಬಯಸದೇ ಇದ್ದರೂ ಕೂಡ ನಾವು ಇಂಥ ಘಟನೆಗಳು, ಇಂಥ ಒಂದು ಪ್ರಕ್ರಿಯೆಯನ್ನು ಮಾಡಿರ್ತಕ್ಕಂಥದ್ದು, ಈಗ ದಾಳಿ ಒಂದು ಏನು ಅಟ್ಯಾಕನ್ನು ನಾವು ಮಾಡಿದ್ದೀವಿ, ಅದು ಯಶಸ್ಸು ಸಿಕ್ಕಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಆದರೆ ನಾವು ಇದನ್ನು ಎಲ್ಲರೂ ಒಂದಾಗಿ, ನಾನು ಮೊದಲು ಹೇಳಿದಾಗೆ ನಾವೆಲ್ಲ ಒಂದಾಗಿ ಇದನ್ನು ಎದುರಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ.
ಸರ್, ಇದ್ರ ನಡುವೆ ಕಾಂಗ್ರೆಸ್ ಒಂದು ಟ್ವೀಟ್ ಮಾಡಿದೆ, ಅಫಿಷಿಯಲ್ ಅಕೌಂಟ್ ಈಗ ಡಿಲೀಟ್ ಕೂಡ ಮಾಡಿದ್ದಾರೆ. ಅಂದರೆ ಶಾಂತಿ ನಮ್ಮ ಅತ್ಯಂತ ಶಕ್ತಿಯುತವಾದ ಅಸ್ತ್ರ ಅಂತೇಳಿ ಟ್ವೀಟ್ ಮಾಡಿದ್ದಾರೆ. ಇಂಥ ಸಂದರ್ಭದಲ್ಲೂ ನಾವು ಶಾಂತಿ ಜಪಿಸಬೇಕಾದ ಪರಿಸ್ಥಿತಿ ಇದೆಯಾ?
ನಾನು ಹೇಳಿದ್ನಲ್ಲ, ನಾವು ಬಯಸುವಂಥದ್ದೇ ಶಾಂತಿ, ಅದು ಅದರ ಬಗ್ಗೆ ಎರಡು ಮಾತಿಲ್ಲ. ಆದರೆ ಯುದ್ಧ ಆಗುವಂಥ ಅನಿವಾರ್ಯ ಪರಿಸ್ಥಿತಿ ಬಂದಾಗ ಆ ಯುದ್ಧದ ಉದ್ದೇಶ ಕೂಡ ಶಾಂತಿ ಸ್ಥಾಪನೆ ಆಗಲಿ ಅಂತ. ಈ ಯುದ್ಧದ ಉದ್ದೇಶ ಹಿಂಸೆ ಹಿಂಸೆ ಮುಂದುವರಿಬೇಕು ಅಂತ ಇಲ್ಲ. ನಮ್ಮ ದೇಶದ ಬ ಒಟ್ಟಾಸೆ ಏನಂತ ಹೇಳಿದ್ರೆ, ಈ ಯುದ್ಧದ ಮುಖಾಂತರ, ಈ ದಾಳಿಯ ಮುಖಾಂತರ ಒಂದು ಶಾಶ್ವತವಾದಂಥ ಶಾಂತಿಯನ್ನು ಸ್ಥಾಪನೆ ಮಾಡ್ತಕ್ಕಂಥದ್ದಕ್ಕೇ ಇದು ಆಗಬೇಕಾಗ್ತದೆ. ಆದ್ದರಿಂದ ಇಂಥ ಸಂದರ್ಭಗಳಲ್ಲಿ ನಾವು ಅದನ್ನು ಖಂಡಿತವಾಗಿಯೂ ಎಷ್ಟೇ ಕಷ್ಟ ಇದ್ದರೂ ಕೂಡ ನಮಗೆ ಇಷ್ಟ ಇದೆಯೋ ಇಲ್ಲವೋ, ಅದೇ ಪರಿಸ್ಥಿತಿ ಬಂದಾಗ ನಾವು ಒಗ್ಗಟ್ಟಾಗಿ ಎದುರಿಸ್ತೀವಿ.